ಅಕ್ಕ, ಇಷ್ಟೊತ್ತು ಎಲ್ಲೇ ಹೋಗಿದ್ದೆ?
ಅದು ಆಗಿರೋ ತಪ್ಪನ್ನ ಸರಿ ಮಾಡೋದಕ್ಕೆ ಹೋಗಿದ್ದೆ.
ಏನು?
ಏನಿಲ್ಲ ಕಣೆ, ಚಿಕ್ಕ ಕೆಲ್ಸ ಇತ್ತು, ಆಚೆ ಹೋಗಿದ್ದೆ.
ಕಾವ್ಯ, ಏನಿದೆಲ್ಲ?
ನಿಮ್ಮ ಮೆಡಿಸಿನ್ಸ್ ಅತ್ತೆ.
ಮಾತ್ರೆಗಳ? ಆಗಿರೋ ಇಷ್ಟು ಚಿಕ್ಕ ಗಾಯಕ್ಕೆ ಇಷ್ಟೊಂದು ಮಾತ್ರೆ ತಗೋಬೇಕಾ?
ಹೌದು ಅತ್ತೆ, ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರೋದು.
ಕಾವ್ಯ ನೋಡು, ನನ್ಗಾಗಿರೋದು ಮನೇಲಿ ಯಾರಿಗೂ ಗೊತ್ತಾಗೋದು ಬೇಡ. ಅದಕ್ಕೇನೆ ಬ್ಯಾಂಡೇಜ್ ಆಸ್ಪತ್ರೆಲೇ ತೆಗೆದು ಬಂದಿದ್ದು. ಮಹಾದೇವ ಮತ್ತೆ ರಾಮ್ ನನ್ನ ವಿಷಯದಲ್ಲಿ ತುಂಬಾ ಬೇಗ ಮನ್ಸಿಗೆ ಹಚ್ಕೊಂಡೆ. ನನಗೆ ಹೀಗಾಗಿದೆ ಅಂತ ಗೊತ್ತಾದ್ರೆ ನನ್ನನ್ನು ಮನೆಯಿಂದ ಕಾಲಿಡೋದಕ್ಕೂ ಬಿಡಲ್ಲ.
ಆದ್ರೆ ಅತ್ತೆ, ನಿಮ್ಮ ತಲೆಗೆ ಏಟಾಗಿದೆ, ನಿಮ್ಗೆ ಹುಷಾರಿಲ್ಲ. ಈ ವಿಷಯನ ಮನೆಯವರಿಂದ ಮುಚ್ಚಿಡೋದು ತಪ್ಪಾಗೋದಿಲ್ವಾ?
ಏನೂ ಆಗಿಲ್ಲ ಅಂತ ನಾನೇ ಹೇಳ್ತಾ ಇದ್ದೀನಲ್ಲ. ಕಾವ್ಯ, ಹೇಗೂ ಆಸ್ಪತ್ರೆಯಲ್ಲಿ ತೋರ್ಸ್ಕೊಂಡ್ ಬಂದಿದ್ದೀವಿ, ಮಾತ್ರನೂ ಕೊಟ್ಟಿದ್ದಾರೆ, ನಾನು ಅದನ್ನ ತಗೋತೀನಿ. ಇನ್ನು ಸ್ವಲ್ಪ ದಿವಸದಲ್ಲಿ ಗಾಯನೂ ವಾಸಿಯಾಗೋಗುತ್ತೆ. ಸುಮ್ಮನೆ ಯಾಕೆ ಅವ್ರಿಗೆಲ್ಲ ಟೆನ್ಷನ್ ಕೊಡೋದು? ಅದಕ್ಕೆ ಹೇಳ್ತಾ ಇದ್ದೇನೆ, ಮನೇಲಿ ಯಾರಿಗೂ ಈ ವಿಷಯ ಗೊತ್ತಾಗ್ಬಾರ್ದು.
ಅತ್ತೆ, ಕಾವ್ಯ, ಅತ್ತೆ, ಕಾವ್ಯ, ಇದಕ್ಕಿದ್ದ ಹಾಗೆ ಎಲ್ಲಿಗೆ ಹೋಗ್ಬಿಟ್ರಿ?
ಅದು ಅಕ್ಕ,
ನಾನು ಹೇಳ್ತೇನೆ. ಅದು ಕಾವ್ಯನ ಕರ್ಕೊಂಡು ನಾನು ದೇವಸ್ಥಾನಕ್ಕೆ ಹೋಗಿದ್ದೆ ಪ್ರೇಮ.
ಆದ್ರೆ ಅತ್ತೆ, ನೀವು ತುಂಬಾ ಸುಸ್ತಾಗಿರೋ ತರ ಕಾಣಿಸ್ತಿದ್ದೀರಾ, ಹುಷಾರಿಲ್ವಾ? ಕಾವ್ಯ, ನೀನ್ ಯಾಕೆ ಹೀಗಿದ್ಯಾ?
ಹಾಗೆಲ್ಲ ಏನೂ ಇಲ್ಲ, ನಡ್ಕೊಂಡು ಹೋಗಿದ್ವಲ್ಲ ಅದಕ್ಕೆ ಸ್ವಲ್ಪ ಸುಸ್ತಾಗಿದೆ. ನಾನು ಹೋಗೊಂಚೂರು ರೆಸ್ಟ್ ಮಾಡ್ತೀನಿ.
ಅಂತೂ ನನ್ ತಂಗಿ ಜಾಣೆ ಆಗ್ಬಿಟ್ಲು.
ಯಾಕಕ್ಕ?
ಯಾಕ ಅತ್ತೆ ಎಲ್ಲಾದ್ರೂ ಕರೆದ್ರೆ ಒಳ್ಳೆ ಮುಖನ ಗಡ್ಗೆ ಮಾಡ್ಕೊಂಡಂಗ್ ಮಾಡ್ಕೋತಿದ್ದೆ. ಆದ್ರೆ ಇವತ್ತು ಅತ್ತೆ ಜೊತೆ ದೇವಸ್ಥಾನಕ್ಕೆ ಹೋಗಿ ಬಂದಿದ್ಯಾ. ಕಾವ್ಯ, ಅತ್ತೆ ಜೊತೆ ಯಾವಾಗ್ಲೂ ಹೀಗೆ ಇರೆ. ಕಲ್ಯಾಣಿ ಅತ್ತೆ ದೇವ್ರಂತವ್ರು. ಅದ್ ಸರಿ, ದೇವಸ್ಥಾನಕ್ ಹೋಗಿದ್ಯಾ, ಕುಂಕುಮ ಇಟ್ಕೊಳಕ್ಕಾಗ್ಲಿಲ್ವಾ ನಿಂಗೆ? ಹೋಗು, ಕುಂಕುಮ ಇಟ್ಕೋ ಫಸ್ಟು.
ಅಕ್ಕ, ಹೊರಗಡೆ ಹೋಗ್ತಿದ್ಯಾ? ಏನಾದ್ರೂ ತರೋದು ತಗೊಳ್ಳೋದಿತ್ತಾ?
ರಾಣಿ, ಯಾವ್ದೋ ಮುಖ್ಯವಾದ ಕೆಲ್ಸದ ಮೇಲೆ ಆಚೆ ಹೋಗ್ತಿದ್ದೇನೆ, ಹೋಗ್ಬಿಟ್ಟು ಬರ್ತೀನಿ.
ಸರಿ.
ಅತ್ತೆ,
ನಿನ್ನ ಬಾಯಲ್ಲಿ ಅತ್ತೆ ಅಂತ ಕರ್ಸ್ಕೊಳ್ಳೋದಕ್ಕೆ ಎಷ್ಟು ಹಿತ ಅನಿಸ್ತಿದೆ. ನೀನು ಯಾವಾಗಲೂ ನನ್ನ ಬಾಯಿ ತುಂಬ ಅತ್ತೆ ಅಂತ ಕರಿಬೇಕು ಅನ್ನೋದೇ ನನ್ನ ಆಸೆ.
ನಿಮಗೆ ಮಾತ್ರೆ ಕೊಡಬೇಕಿತ್ತು ಅತ್ತೆ, ಅದಕ್ಕೆ ಬಂದೆ, ತಗೊಳ್ಳಿ. ನಿಮಗೆ ಏನಾದರೂ ಬೇಕಿದ್ರೆ ನನ್ನ ಕರೀರಿ, ತಕ್ಷಣ ಬರ್ತೀನಿ. ನೀವೀಗ ಚೆನ್ನಾಗಿ ರೆಸ್ಟ್ ಮಾಡಬೇಕು ಅತ್ತೆ, ರೆಸ್ಟ್ ಮಾಡಿ, ನಾನು ಮತ್ತೆ ಬರ್ತೀನಿ.
ಆಯ್ತಮ್ಮ. ನಮ್ಮ ಕಾವ್ಯನು ಮಹಾದೇವ್ ಥರ ಮಾತಷ್ಟೇ ಹೊರಟು, ಆದರೆ ಮನಸ್ಸು ಮಗು ಥರ. ಯಾರಿಗಾದ್ರೂ ನೋವಾದರೆ ಎಷ್ಟು ಕಾಳಜಿ ಮಾಡ್ತಾಳೆ. ಬಂಗಾರ ನನ್ನ ಸೊಸೆ.
ಅಣ್ಣ ನಮಸ್ಕಾರ. ಇದು ಕಮಿಷನರ್ ಆಫೀಸ್ ಅಲ್ವಾ?
ಹೌದಮ್ಮ, ಇದೆ.
ಇವತ್ತು ಕಮಿಷನರ್ ಮೇಡಮ್ ಇದಾರಾ?
ಇದರ ಒಳಗಡೆ. ಏ ನಿಂತ್ಕೊಳ್ಳಮ್ಮ, ಎಲ್ಲಿಗೆ ಹೋಗ್ತಾ ಇದ್ದೀರಾ?
ಇನ್ನೆಲ್ಲಿಗೆ? ಆಫೀಸಿಗೆ ಹೋಗ್ತಾ ಇರೋದು. ಇವತ್ತು ಕಮಿಷನರ್ ಮೇಡಮ್ ಜೊತೆ ಮಾತಾಡ್ಲೇಬೇಕು ನಾನು.
ಇದ್ಕಿದ್ದಾಗೆ ಬಂದು ನುಗ್ಗೋದಕ್ಕೆ ಅವ್ರನ್ನೇ ನಿಮ್ ನೆಂಟ್ರು ಅನ್ಕೊಂಡಿದ್ದೀರಾ? ಬಲೆ ಇದೆ ಬಿಡು ನೀನು. ಹಾಗೆಲ್ಲ ಯಾರ್ಯಾರನ್ನ ಒಳಗ್ ಬಿಡಾಗಿಲ್ಲ ನಾನು.
ಅಯ್ಯೋ ಅಣ್ಣ, ಹಾಗೆಲ್ಲ ಹೇಳ್ಬಿಡಿ, ಇವತ್ತು ಕಮಿಷನರ್ ಮೇಡಮ್ ಜೊತೆ ಮಾತಾಡ್ಲೇಬೇಕು ನಾನು.
ಅಯ್ಯ, ಎಲ್ರು ಇದನ್ನೇ ಹೇಳ್ಕೊಂಬರ್ತಾರಮ್ಮ. ನನ್ಗೂ ಕೇಳಿ ಕೇಳಿ ಸಾಕಾಗೋಗಿದೆ. ನನ್ ಟೈಮ್ ವೇಸ್ಟ್ ಮಾಡ್ಬೇಡ, ನಡಿ ಇಲ್ಲಿಂದ.
ಇಲ್ಲ ಇಲ್ಲ, ನಾನು ಕಮಿಷನರ್ ಮೇಡಮ್ ಜೊತೆ ಮಾತಾಡಿ ಇಲ್ಲಿಂದ ಹೋಗೋದು.
ಒಂದ್ಸಲ ಹೇಳಿದ್ರೆ ನಿಂಗೆ ಗೊತ್ತಾಗಲ್ಲ ನಮ್ಮ ನಿಂಗೆ. ಯಾಕೆ ಅವಾಗಲೇ ನಂಗೆ ತಲೆ ತಿಂತಾ ಇದ್ಯಾ? ಸುಮ್ನೆ ಓಡು ಇಲ್ಲಿಂದ.
ನೀನೇನೇ ಮಾಡಿದ್ರು ನಾನು ಇವತ್ತು ನಿನ್ ಬಿಡಲ್ಲ.
ಹೌದಾ? ನನ್ನ ಒಳಗ್ ಬಿಡೋದಿಲ್ವಾ? ನಾನು ನೋಡೇ ಬಿಡ್ತೀನಿ. ಇವತ್ತು ಕಮಿಷನರ್ ಮೇಡಮ್ ಜೊತೆ ಮಾತಾಡ್ಕೊಂಡೆ ಇಲ್ಲಿಂದ ಹೋಗೋದ್ ನಾನು.
ಏನ್ ಕಾಮಿಡಿ ಮಾಡ್ತಿದ್ಯನಮ್ಮ? ನಿನ್ನಂತವ್ರು ನನ್ನ ಸರ್ವೀಸಲ್ಲಿ ಎಷ್ಟು ಜನ ನೋಡಿಲ್ಲ. ನಡಿ ನಡಿ ಇಲ್ಲಿಂದ.
ನೋಡಿರ್ಬೋದು, ಆದ್ರೆ ನಾನೇನು ಅಂತ ನಿಮ್ಗಿನ್ನ ಗೊತ್ತಿಲ್ಲ. ಈಗ ಗೊತ್ ಮಾಡಿಸ್ತೀನಿ. ನನ್ನನ್ನೇ ಒಳಗ್ ಬಿಡಲ್ಲ ಅಂತೀರಾ? ನಡಿ ನಡಿ ಅಂತ ಬೇರೆ. ಇವತ್ತು ಕಮಿಷನರ್ನ ಮಾತಾಡದೆ ಇಲ್ಲಿಂದ ಎಲ್ಲೂ ಹೋಗಲ್ಲ, ಇಲ್ಲೇ ಇಲ್ಲೇ ಕೂತ್ಕೋತೀನಿ.
ಏ ಏನಮ್ಮ ಮಾಡ್ತಾ ಇದ್ಯಾ? ಯಾಕೆ ಹಿಂಗ್ ಆಡ್ತಿದ್ಯಾ? ಕಮಿಷನರ್ ಆಫೀಸ್ ಇದು. ಮೇಡಮ್ ಆಮೇಲೆ ನೋಡಿದ್ರೆ ನನಗ್ ಬೈತಾರ ಅಷ್ಟೇ. ಹಿಂಗೆಲ್ಲ ಕುತ್ಕೋಬಾರ್ದು, ಎದ್ದೋಗ ಆ ಕಡೆ.
ಇಲ್ಲ ಅಣ್ಣ, ಕಮಿಷನರ್ ಮೇಡಮ್ನ ಯಾರೇ ಭೇಟಿ ಆಗಕ್ ಬಂದ್ರು ಬಿಡ್ಲೇಬೇಕು. ಮೇಡಮ್ನ ಮಾತಾಡದೆ ಇಲ್ಲಿಂದ ಒಂದ್ ಇಂಚು ಕದ್ಲಲ್ಲ ನಾನು.
ಅಕ್ಕ, ಇಷ್ಟೊತ್ತು ಎಲ್ಲೇ ಹೋಗಿದ್ದೆ?
ಅದು ಆಗಿರೋ ತಪ್ಪನ್ನ ಸರಿ ಮಾಡೋದಕ್ಕೆ ಹೋಗಿದ್ದೆ.
ಏನು?
ಏನಿಲ್ಲ ಕಣೆ, ಚಿಕ್ಕ ಕೆಲ್ಸ ಇತ್ತು, ಆಚೆ ಹೋಗಿದ್ದೆ.
ಈ ಅಕ್ಕ ಒಂದೊಂದ್ಸಲ ಏನ್ ಮಾತಾಡ್ತಾಳೆ ಅಂತ ಅರ್ಥನೇ ಆಗೋದಿಲ್ಲಪ್ಪ.
ರಾಮ್, ಈಗ ಹೇಗಿದ್ಯಾ?
ನಿನ್ನಿಂದ ನನ್ನ ಕೆಲಸನೇ ಹೋಯ್ತು. ನಾನು ತುಂಬಾ ಇಷ್ಟಪಡೋ ಪ್ರೊಫೆಷನ್ನೇ ಪ್ರಾಕ್ಟೀಸ್ ಮಾಡೋಕ್ಕಾಗ್ತಿಲ್ಲ ನನಗೆ. ಮಾಡೋದೆಲ್ಲ ಮಾಡಿ ಈಗ ಹೇಗಿದ್ಯಾ ಅಂತ ಕೇಳ್ತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನಗೆ?
ರಾಮ್, ಇನ್ಮೇಲೆ ಎಲ್ಲ ಸರಿ ಹೋಗುತ್ತೆ, ನಿನಗೆಲ್ಲ ಒಳ್ಳೇದೇ ಆಗುತ್ತೆ.
ನಿನ್ ವಿಷಯ ಬೇಕಾಗಿಲ್ಲ ನನಗೆ.
ಅಮ್ಮ, ನಿನ್ ತಾಯಿ ಅಲ್ಲ ಕಣಮ್ಮ, ಮಹಾತಾಯಿ ನೀನು. ನಿನ್ನಲ್ಲಿ ಈಟೊಂದು ಶಕ್ತಿ ಇದೆ ಅಂತ ನನಗಿವತ್ತೇ ಗೊತ್ತಾಗಿದ್ದು.
ಏ, ಇದ್ದಕ್ಕಿದ್ದಂಗೆ ಏನೋ ಆಯ್ತು ಮಹಾದೇವ?
ಓ, ಈ ಜಾದು ಎಲ್ಲ ಯಾವಾಗ ಕಲ್ತ್ಕೊಂಡೆ?
ಜಾದೂನ ಯಾಕೋ?
ಮತ್ತಿನ್ನೇನಮ್ಮ, ಆ ಸೂರ್ಯ ಬೇಕಾದ್ರೆ ಯಾವತ್ತಾರು ಒಂದ್ಕಿತ ನಿದ್ಗಣ್ಣಲ್ಲಿ ಪಶ್ಚಿಮಕ್ಕೆ ಹುಟ್ಬೋದು, ಈ ಕಾವ್ಯ ಮಾತ್ರ ಯಾವತ್ತು ಬದಲಾಗಕ್ಕೆ ಸಾಧ್ಯ ಇಲ್ಲ ಅನ್ಕೊಂಡಿದ್ದೆ. ಅವಳ ಮಾತಲ್ಲಿ ನಡತೆಲಿ ಮೆತ್ತಗಾಗೋದು ಒಂದೇ, ನಮ್ಮೂರಲ್ಲಿರೋ ಕಲ್ಬಂಡೆ ಕರ್ಗಿ ಒಳೆ ಆಗೋದು ಒಂದೇ ಅನ್ಕೊಂಡಿದ್ದೆ. ಆದ್ರೆ ನೀನೇನಮ್ಮ ಅಂತ ಕಲ್ಬಂಡೆನ ಕರಗಿಸಿ ಅವಳ ತವನೇ ಸೇವೆ ಮಾಡಿಸ್ಕೊತಾ ಇದೀಯಾ?
ಅವಳು ನಿಂತವ ಅಷ್ಟೊಂದೆಲ್ಲ ಖುಷಿಯಾಗಿ ನಗ್ನಗ್ತಾ ಮಾತಾಡ್ತಾ ಇರೋದನ್ನ ನೋಡಿ ನನ್ನ ಕಣ್ಮೇಲೆ ನನಗೆ ಅನುಮಾನ ಬಂದ್ಬಿಟ್ಟೈತೆ.
ಮಹಾದೇವ, ಕಾವ್ಯ ನೀನ್ ಅನ್ಕೊಂಡಾಗಲ್ಲ ಕಣೋ, ಅವಳು ಒಂಥರ ಕನ್ನಡ ಇದ್ದ ಹಾಗೆ. ನಾವೇನ್ ತೋರಿಸ್ತೀವೋ ಅವಳು ಅದನ್ನೇ ತೋರಿಸ್ತಾಳೆ, ನಾವೇನ್ ಕೊಡ್ತೀವೋ ಅವಳು ಅದನ್ನೇ ಕೊಡ್ತಾಳೆ. ಪ್ರೀತಿ ತೋರ್ಸಿದ್ರೆ ಅವಳು ಪ್ರೀತಿ ತೋರಿಸ್ತಾಳೆ, ಕೋಪ ತೋರ್ಸಿದ್ರೆ ಅವಳು ಕೋಪ ತೋರಿಸ್ತಾಳೆ. ನೀನು ಅವಳ ಜೊತೆ ಚೆನ್ನಾಗಿ ಮಾತಾಡು, ಅವಳು ನಿನ್ ಜೊತೆ ಚೆನ್ನಾಗಿ ಮಾತಾಡ್ತಾಳೆ.
ಏನೋ ಅಪ್ಪ, ಒಟ್ನಲ್ಲಿ ಇವತ್ತು ನನಗಂತೂ ಒಂದು ಅದ್ಭುತ ನೋಡ್ದಂಗೆ ಆಯ್ತಾಯ್ತು. ಏ ಪಂಚಮಿ, ಬವ ಇಲ್ಲಿ. ಇವತ್ತು ನಿಮ್ಮ ಅಣ್ಣ ನಿನ್ಗೋಸ್ಕರ ಪ್ಯಾಟೆಯಿಂದ ಏನ್ ತಂದವನು ಹೇಳು? ತಗೋ.
ಪಂಚಮಿ, ಒಂದ್ ನಿಮಿಷ ಇರು, ಕೊಡು ಇಲ್ಲಿ.
ಯಾಕಮ್ಮ?
ಹೇಳ್ತೀನಿ ಕೊಡು ಇಲ್ಲಿ. ಪಂಚಮಿ ತಗೋ.
ಏನಮ್ಮ ಇದು? ಯಾಕಮ್ಮ ಹೂವನ ಎರಡು ಭಾಗ ಮಾಡ್ತಾ ಇದ್ಯಾ?
ಮಹಾದೇವ, ನಿನ್ಗೆ ಕತ್ತೆ ವಯಸ್ಸಾಯ್ತು, ಇನ್ನೂ ಬುದ್ಧಿ ಬಂದಿಲ್ಲ ನೋಡು. ನಾಚಿಕೆ ಬಿಟ್ಟು ನಾನೇ ಎಲ್ಲ ಹೇಳ್ಬೇಕೇನೋ? ಅಲ್ಲ ಕಣೋ ಮಹಾದೇವ, ಮನೇಲಿ ಹೆಂಡ್ತಿನ ಜೀವ ಇದೆ, ಅದಕ್ಕೂ ಹೂವ ಮುಡ್ಕೋಬೇಕು ಅನ್ನೋ ಆಸೆ ಇರತ್ತೆ, ತಗೊಂಡು ಕೊಡ್ಬೇಕು, ಖುಷಿ ಪಡಿಸ್ಬೇಕು ಅನ್ನೋದೇ ಇಲ್ವೇನೋ ನಿನಗೆ? ತಗೋ, ಇನ್ನ ತಗೊಂಡು ಹೋಗಿ ಕಾವ್ಯ ಕೊಡು.
ಮಗು, ನಾನು ಚೆನ್ನಾಗಿರೋದು ನಿನ್ಗೆ ಇಷ್ಟ ಇಲ್ವಾ?
ಅಯ್ಯೋ ಶಿವನೇ, ಈಗಂತದ್ ನಾನೇನೋ ಹೇಳ್ದೆ.
ಅಮ್ಮ, ಅದು ಕಾವ್ಯ, ಕಾವ್ಯಂಗೆ ನಾನು ತಗೊಂಡ ಕೊಟ್ರೆ ಅವಳು ಇಸ್ಕತಾಳ. ಏ ಇಲ್ಲಪ್ಪ, ನಾನು ಈ ಆಟಕ್ಕಿಲ್ಲ.
ಏ ನಿಂತ್ಕೋ. ಅದೇವಾ, ಓಡೋಗೋದಕ್ಕೆ ಇದು ಆಟ ಅಲ್ಲ ಕಣೋ, ಸಂಸಾರ. ಒಂದ್ಸಲ ಸಂಸಾರಲ್ಲಿ ಬಿದ್ದರೆ ಮುಗೀತು, ಆ ಜವಾಬ್ದಾರಿಯಿಂದ ತಪ್ಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಪ್ರೀತಿನೂ ಜವಾಬ್ದಾರಿ ಕಂಡ್ಲಾ. ಈ ಸಿಡುಕ್ ಮೂತಿ ಬಿಟ್ಟು ನಗ್ನಗ್ತಾ ಕಾವ್ಯಾಗೆ ಹೂವ ತಗೊಂಡೋಗ್ ಕೊಡು. ಅವಳು ಹೇಗೆ ಇಸ್ಕೊಳಲ್ವೋ ನಾನು ನೋಡ್ತೇನೆ, ತಗೋ.
ಮಾ, ಬೇಡ ಕಣಮ್ಮ.
ಮಹಾದೇವ, ನೀನ್ ಬೇಡ ಅಂದ್ರೆ ನನ್ ಬಿಡಲ್ಲ ಕಣೋ. ತಗೊಳ, ಈ ಹೂವ ತಗೊಂಡೋಗಿ ಕಾವ್ಯ ಕೊಡು. ಹೋಗ ಹೋಗ ಹೋಗು.
ಅಮ್ಮ.
ಪಂಚಮಿ, ನಮ್ ಕಾವ್ಯ ಮತ್ತೆ ಮಹಾದೇವ ಈ ಮನ್ಸ್ತಾಪಲ ಬಿಟ್ಟು ಇಬ್ರು ಒಂದಾದ್ರೆ ಅಷ್ಟೇ ಸಾಕು ಅಲ್ವಾ?